ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವಾಗ ಮನೆಯಲ್ಲೇ ತುಪ್ಪ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದು ಹಾಲಿನ ಕೆನೆ. ಇದು ಒಂದು ಇಪ್ಪತ್ತು ದಿನದ ಹಾಲಿನ ಕೆನೆ ಆಗಿರುತ್ತೆ. ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ನಾನು ಡೈಲಿ ಅರ್ಧ ಲೀಟ್ರು ಹಾಲು ತೊಗೊತೀನಿ, ಆರೆಂಜ್ ಕಲರ್ ಪಾಕೆಟು. ಹಾಲನ್ನ ನೀಟಾಗಿ ಕಾಯಿಸಿ ಅದು ಕೆನೆನ ಆರಿದ ಮೇಲೆ ಈ ಥರ ಒಂದು ಬಾಕ್ಸಿಗೆ ಎತ್ತಿ ಸ್ಟೋರ್ ಮಾಡಿಡ್ತೀನಿ ಫ್ರಿಡ್ಜಲ್ಲಿ. ಇದು ಒಂದು ಇಪ್ಪತ್ತು ದಿನದ್ದಾಗಿರುತ್ತೆ. ನೀವು ಇದೇ ರೀತಿ ಮಾಡ್ಕೊಳ್ಳಿ, ಕೆನೆನ ವೇಸ್ಟ್ ಮಾಡಬೇಡಿ. ನೀವು ಇದನ್ನು ಬೇಕಾದರೆ ಕ್ರೀಮ್ ಥರನೂ ಯೂಸ್ ಮಾಡ್ಬೋದು, ಅಡುಗೆಗೆ, ಗ್ರೇವಿಗಳಿಗೆಲ್ಲ ಹಾಕ್ಬೋದು. ಕೆನೆನ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಅದೇ ಕ್ರೀಮ್ ಥರ ಆಗುತ್ತೆ. ಆವಾಗ ನೀವು ಗ್ರೇವಿಗೆಲ್ಲ ಯೂಸ್ ಮಾಡ್ಕೊಬೋದು. ಇವಾಗ ನಾನು ಹಾಲಿನ ಕೆನೆನ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಪರವಾಗಿಲ್ಲ, ಒಂದು ಸುಮಾರು ಕಾಲು ಕೆ ಜಿಯಷ್ಟು ನನಗೆ ತುಪ್ಪ ಸಿಕ್ಕಿತ್ತು ಇಷ್ಟು ಕೆನೆಯಿಂದ. ಸ್ವಲ್ಪ ನೀರು ಹಾಕಿ, ಒಂದು ಸಲ ನೀರು ಹಾಕಿ ರುಬ್ಕೊಳ್ಳಿ. ಆಮೇಲೆ ಮತ್ತೆ ಅದು ಸ್ವಲ್ಪ ಗಟ್ಟಿ ಥರ ಆಗುತ್ತೆ. ಆವಾಗ ಮತ್ತೆ ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ ಸ್ವಲ್ಪ. ನಿಮಗೆ ಗೊತ್ತಾಗುತ್ತೆ ಅದು ಬೆಣ್ಣೆ ಮೇಲೆ ತೇಲ್ಕೊಂಡು ಬರುತ್ತೆ. ಆವಾಗ ನಿಮಗೆ ನೀರು ಸಾಕು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಒಂದು ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾನು ಇದನ್ನು ಒಂದು ಬೇರೆ ಪಾತ್ರೆಗೆ ಹಾಕ್ತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮನೆಯಲ್ಲೇ ಬೆಣ್ಣೆ ರೆಡಿ ಆಗೋಯಿತು. ಬೆಣ್ಣೆ ಸುಮಾರು ನನಗೆ ಅರ್ಧ ಕೆ ಜಿಯಷ್ಟು ಬೆಣ್ಣೆ ಸಿಕ್ಕಿತ್ತು. ನಾನು ಅದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಈ ಬೆಣ್ಣೆನ ನೀವು ರಾಗಿ ರೊಟ್ಟಿಗೆ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ವ. ನಿಮಗೆ ತುಪ್ಪ ಕಾಯಿಸ್ಕೊಬೇಕು ಅಂದರೆ ತುಪ್ಪ ಕಾಯಿಸ್ಕೊಬೋದು. ಬೆಣ್ಣೆನೇ ಯೂಸ್ ಮಾಡ್ತೀವಿ ಚಪಾತಿ ರೊಟ್ಟಿಗೆ. ಒಬ್ರೊಬ್ರು ಬೆಣ್ಣೆನೇ ತುಂಬ ಇಷ್ಟಪಡ್ತಾರೆ ಅಲ್ವಾ, ನೀವು ಆ ಥರನೂ ಯೂಸ್ ಮಾಡ್ಕೋಬೋದು. ಮತ್ತು ಇದಿರುತ್ತಲ್ಲ ಮಜ್ಜಿಗೆ ಉಳಿದಿರೋದು, ಅದನ್ನು ಗಿಡಕ್ಕೆ, ಕರಿಬೇವು ಗಿಡಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿವಾಗ ತುಪ್ಪ ಕಾಯಿಸ್ಕೊಳ್ಳೋದಕ್ಕೆ ಒಂದು ಅರ್ಧ ಸ್ಪೂನು ಮೆಂತ್ಯನ ಹುರಿಯೋದಕ್ಕೆ ಇಟ್ಟಿದ್ದೀನಿ. ಈಗ ಮೆಂತ್ಯ ಹುರಿದಾಯಿತು. ಒಂದು ಇಲ್ಕು ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಮೆಣಸು, ಒಂದೇ ಒಂದು ಏಲಕ್ಕಿನ ಕುಟ್ಕೊಂಡು ಇಟ್ಕೊಬೇಕು. ಇವಾಗ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಳ್ಳಿ ಬೆಣ್ಣೆ ಬೆಣ್ಣೆ ಕಾಯಿಸೋದಕ್ಕೆ, ಯಾಕೆ ಅಂದರೆ ಅದು ಉಕ್ಕು ಬಂದುಬಿಡುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಬೇಕು. ಇವಾಗ ನಾನು ಬೆಣ್ಣೆನ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದು ಬಿಸಿಯಾಗಿ ಕರ್ಗದ ಮೇಲೆ ನಾವು ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ ಮೆಂತ್ಯ ಪುಡಿ, ಒಂದೇ ಒಂದು ಇಲ್ಕು ಬೆಳ್ಳುಳ್ಳಿ, ನಾಲ್ಕೈದು ಮೆಣಸುಕಾಳು, ಒಂದು ಏಲಕ್ಕಿ, ಇಷ್ಟನ್ನು ಹಾಕಿ ಚೆನ್ನಾಗಿ ತಿರುಗಿಸ್ತಾನೇ ಇರಬೇಕು. ಉಕ್ಕು ಬಂದುಬಿಟ್ಟು ಚೆಲ್ಲೋಗೋ ಚಾನ್ಸಸ್ ತುಂಬ ಇದೆ. ಒಲೆ ಹತ್ರನೇ ನಿಂತ್ಕೊಂಡು ಒಲೆ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ತಾನೇ ಇರಬೇಕು.
ನೋಡಿ, ಈ ಹದಕ್ಕೆ ಬರೋವರೆಗೂ ನಾವು ಸಿಮ್ಮಲ್ಲೇ ಇಡಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ತುಪ್ಪ. ಒಂದು ಹದಿನೈದು ನಿಮಿಷ ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷದೊಳಗಡೆ ತುಪ್ಪ ರೆಡಿ ಆಗೋಗ್ಬಿಡುತ್ತೆ. ನಾವು ಇದನ್ನು ಒಂದು ಜಾಲರೆ ಇಟ್ಕೊಂಡು ಕಾಯಿಸಿರುವ ತುಪ್ಪವನ್ನು ಶೋಧಿಸ್ಕೊತಾ ಇರಬೇಕು. ಈಗ ನನಗೊಂದು ಅರ್ಧ ಕೆ ಜಿ ಬೆಣ್ಣೆ ಸಿಕ್ಕಿತ್ತು, ಇದು ಕಾಲು ಕೆ ಜಿ ತುಪ್ಪ, ಕಾಲು ಲೀಟ್ರು ತುಪ್ಪ ಸಿಕ್ಕಿದೆ ನನಗೆ. ನಾನು ಯಾವಾಗಲೂ ಇದೇ ರೀತಿ ಮನೇಲೇ ಮಾಡ್ಕೊತೀನಿ. ನೀವು ಇನ್ನೂ ಮನೇಲೇ ಟ್ರೈ ಮಾಡಿ. ಅಂಗಡೀಲಿ ಸಿಗೋದಕ್ಕಿಂತ ಮನೇಲಿ ಮಾಡ್ಕೊಂಡು ನೋಡಿ, ತುಪ್ಪದ ರುಚಿ ಘಮ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.